Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ಸೂಪರಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇವತ್ತು ಕೃಷ್ಣ ಜನ್ಮಾಷ್ಟಮಿ. ನಮ್ಮ ಪಾಪುಗೆ ನಾನೆಲ್ಲ ಕಾಸ್ಟ್ಯೂಮ್ ಎಲ್ಲ ತರಿಸಿದ್ದೀನಿ. ಇವತ್ತು ಅವನಿಗೆ ಹಾಕಿ ಫೋಟೋಸ್ ತೆಗೆಸ್ಬೇಕು. First Krishna Janmashtami celebration and first ನಮ್ಮ ಪಾಪುಗೆ ಹಾಕ್ತಾ ಇರೋದು. ನನಗೆ ರಾಧೆದು ಹಾಕಬೇಕು ಅಂತ ಆಸೆ ಇತ್ತು, ಬಟ್ ಫಸ್ಟು ಬಾಯ್ ಅಲ್ವಾ, ಫಸ್ಟು ಕೃಷ್ಣನೇ ಹಾಕಿ ನೆಕ್ಸ್ಟ್ ಇಯರಿಂದ ಬೇಕಿದ್ರೆ ರಾಧೆದು ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡು ತರಿಸಿದ್ವಿ, ಕೃಷ್ಣ ಡ್ರೆಸ್ಸೇ ತರಿಸಿದ್ವಿ. ಪಾಪುಗೆ ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಎಲ್ಲ ಥಿಂಗ್ಸ್ ಮೇಲಿದೆ, ಅದಕ್ಕೆ ಹೋಗ್ತಾ ಇದೆ ತರಕ್ಕೆ. ಆ್ಯಂಡ್ ನಿವಿನೂ ಬಂದರು ನಿನ್ನೆ, ಹಾಗಾಗಿ ಅಪ್ಪ ಇರೋದು ಇನ್ನೂ ಖುಷಿಯಾಗಿದೆ <laughs> ಫೋಟೋಶೂಟಿಗೆ.
ಆ್ಯಂಡ್ ಫ್ರೆಂಡ್ಸ್, ತುಂಬ ಜನ ನನಗೆ ಪಾಪುಗೆ ಮಸಾಜ್ ಮಾಡೋಕ್ಕೆ ಒಂದೊಳ್ಳೆ ಆಯಿಲ್ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ನಾನು ಪಾಪುಗೆ ರೀಸೆಂಟಾಗಿ Luvlap ಅವರ ಆಲಿವ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು 200 ml tin ಪ್ಯಾಕೇಜಲ್ಲಿ ಬರುತ್ತೆ, ನಾರ್ಮಲ್ ಬಾಟಲಲ್ಲೂ ಸಿಗುತ್ತೆ. ಆಲಿವ್ ಆಯಿಲಲ್ಲಿ ಎಷ್ಟು ಬೆನಿಫಿಟ್ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಆ್ಯಂಡ್ ನಾವು ಇದನ್ನು skin and hair and cooking ಎಲ್ಲದಕ್ಕೂ ಉಪಯೋಗಿಸ್ಬೋದು. ಸೊ ಸ್ಕಿನ್ ಆ್ಯಂಡ್ ಹೇರ್ಗೆ ಇದನ್ನು ಯೂಸ್ ಮಾಡೋದ್ರ ಬಗ್ಗೆ ಹೇಳೋದಾದರೆ, ಇದರಲ್ಲಿ ನ್ಯಾಚುರಲಿ ರಿಚ್ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಹಾಗೆ ವಿಟಮಿನ್ ಇ ಇದೆ. ಹಾಗಾಗಿ ನಮ್ಮ ಸ್ಕಿನ್ನ ಮಾಯ್ಶ್ಚರ್ ಆಗಿ ಇಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ನ ಸಾಫ್ಟ್ ಆಗಿ ಮಾಡುತ್ತೆ. ಅದರಲ್ಲೂ ಬೇಬಿ ಸ್ಕಿನ್ಗೆ one of the best oil ಅಂತ ಹೇಳ್ಬೋದು. ನಮ್ಮ ಬೇಬಿ ಸ್ಕಿನ್ನ ಇದು ಸಾಫ್ಟ್ ಆಗಿ ಮಾಡುತ್ತೆ, ಹೆಲ್ದಿಯಾಗಿ ಮಾಡುತ್ತೆ, ಹಾಗೆ ಬ್ರೈಟ್ನೆಸ್ ಕೊಡುತ್ತೆ. ಇನ್ನು ನಿಮ್ಮ ಪಾಪುಗಳಿಗೆ ಏನಾದರೂ ಡೈಪರ್ ಹಾಕಿ ರ್ಯಾಷಸ್ ಆಗಿದ್ರೆ ಅದು ಸಮೇತ ಇದರಿಂದ ರೆಡ್ಯೂಸ್ ಆಗುತ್ತೆ. ಸೊ ಫ್ರೆಂಡ್ಸ್, ನಾನು ಹೇಳ್ದಂಗೆ ಈ ಒಂದು ಆಯಿಲ್ನ ನಾವು ಪಾಪುಗೆ ಬಾಡಿ ಫುಲ್ ಮಸಾಜ್ ಮಾಡ್ಬೋದು, ಹಾಗೆ ತಲೆಗೂ ಮಸಾಜ್ ಮಾಡ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋಲ್ಲ. ಅಷ್ಟೇ ಅಲ್ಲದೆ ಇದು ಬರೀ ಪಾಪುಗಳಿಗೆ ಅಷ್ಟೇ ಅಲ್ಲ, ನಿಮಗೂ ಏನಾದ್ರು ಸ್ಕಿನ್ ಇಶ್ಯೂಸ್ ಇದ್ದರೆ ನಾವು ಸಮೇತ ನಮ್ಮ ಒಂದು ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡ್ಬೋದು. ರಿಯಲಿ ಯೂಸ್ ಮಾಡಿ ನೋಡಿ, ನಿಮಗೆ ಗುಡ್ ರಿಸಲ್ಟ್ ಸಿಗುತ್ತೆ. ಸೊ ಈ ಪ್ರಾಡಕ್ಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಕಮೆಂಟಲ್ಲೂ ಲಿಂಕ್ ಪಿನ್ ಮಾಡಿರ್ತೀನಿ. ನಿಮಗೇನಾದ್ರು ಇಷ್ಟ ಆದರೆ ನೀವು ಆ ಒಂದು ಲಿಂಕ್ನ ಮುಖಾಂತರ ಬೈ ಮಾಡ್ಬೋದು.
ಕತ್ತಿ ಎತ್ರಿ ಕಂದ, ಏ ಕಂದ, ಶ್ರೀಕೃಷ್ಣ ಬಂದೇ ಬಿಟ್ಟ ಈಗ. ಪೂಜೆ ಮಾಡ್ರಿ. ಕೃಷ್ಣ ಪರಮಾತ್ಮನಿಗೆ ಜೈ, ಮುದ್ದು ಕೃಷ್ಣನಿಗೆ ಜೈ. ಕಣ್ಣಲ್ಲಿ ನೀರು ಬಂದು ಬಂಗಾರ ಬಂಗಾರ ಯಾಕೆ?
ತೊಳಿ ಕೊಳ್ಳು.
ಕತ್ತಗಿರಿ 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 ಎಲ್ಲಿ ಕತ್ತಗಿದ್ದನ್ನ ಎಷ್ಟು ಬನ್ನಿ.
ಕೊಳಲು.
ಬಿಡಿ, ಆ ಸೈಡಿಗೆ ಬಿಡಿ.
ಕೃಷ್ಣ ಕೊಳಲಿರ್ತದನೆ.
ಬಾಯಿಗೆ ಹಾಕೊಳಕ್ ಹೋಗುತ್ತೆ.
ಮುದ್ದು ಕೃಷ್ಣ.
ಕೈ ತೆಗೀರಿ, ಕೈ ತೆಗೀರಿ.
ಅದ್ ಕಿವಿ ಕೈದೆಲ್ಲ ಬಿತ್ತಾ ಚಂದಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಆ ಒಂದು ಮಗುವಿನ ಮುದ್ದಾದ ಫೋಟೋ ಹಿಂದೆ ಎಷ್ಟು ಆ ಪೇರೆಂಟ್ಸ್ಗಳ ಫ್ಯಾಮಿಲಿ ಸ್ಟ್ರಗಲ್ ಇರುತ್ತಂತ. ಯಪ್ಪ, ಚಿಕ್ಕ ಮಕ್ಕಳನ್ನ ರೆಡಿ ಮಾಡಿ ಫೋಟೋಗೆ ಪೋಸ್ ಕೊಡೋಷ್ಟರಲ್ಲಿ ನಮ್ಮ ಬೆವರು ಇಳ್ದೋಗಿತ್ತು. ಸಖತ್ತು ಕಷ್ಟ ಆಯಿತು. ಆದ್ರೂ ಕೆಲವು ಒಳ್ಳೆ ಚೆನ್ನಾಗಿರೋ ಫೋಟೋಸ್ಗಳು ಸಿಕ್ಕಿದ್ವು. ನಮ್ಮ ಪಾಪು ಪೋಸ್ ಕೊಟ್ಟ. ಆ್ಯಂಡ್ ಅವತ್ತಿನ ದಿನವೇ ನಿವಿ ಇರೋದ್ರಿಂದ ನಮಗೆ ಸ್ವಲ್ಪ ಹೆಲ್ಪ್ ಆಯಿತು ಅವನನ್ನು ಹ್ಯಾಂಡಲ್ ಮಾಡೋಕ್ಕೆ. ಆಮೇಲೆ ನೆಕ್ಸ್ಟ್ ಡೇ ಪುಟ್ಟಪ್ಪ ಮತ್ತು ಅತ್ತೆ ಮತ್ತು ಪುನಃ ಎಲ್ಲ ಬಂದಿದ್ದರು ಪಾಪು ಮತ್ತು ಅಮ್ಮನ ನೋಡೋಕ್ಕೆ ಅಂತ ಅಂದ್ಬಿಟ್ಟು, ಅಂದರೆ ಚೆನ್ನಮ್ಮನ ನೋಡೋಕ್ಕೆ ಅಂತ. ಸೊ ಅವರು ಅಷ್ಟೇ ಎಲ್ಲ ಪಾಪುನ ಮುದ್ದಾಡಿ ಮಾತಾಡಿಸ್ಕೊಂಡು ಹೋದರು.
ಫ್ರೆಂಡ್ಸ್, ಇವಾಗ ಹೇಗೋ 4 ಮಂತ್ಸ್ ರನ್ನಿಂಗ್. ಸೊ ಇನ್ನೂ ನಾವು ಬೆಚ್ಚಗೆ ಹೊಚ್ಕೊಂಡು ಮಲ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಸ್ವಲ್ಪ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಇವತ್ತು ನಾವು ಕಿಚನಿಗೆ ಬಂದಿದ್ದೀವಿ. ನಾನೇನು ಮಾಡ್ತಿಲ್ಲ, ಅಮ್ಮ ಚಪಾತಿ ಉಜ್ತಾ ಇದ್ದಾರೆ. ಅದನ್ನು ನಾನು ಸ್ವಲ್ಪ ಬೇಯಿಸೋಣ ಅಂತ ಅಂದ್ಬಿಟ್ಟು ಕಿಚನಿಗೆ ಬಂದಿದ್ದೀನಿ.
ಸೊ ಇದು ನಮ್ಮ ಮನೆಯ ಆರ್ಗ್ಯಾನಿಕ್, ಮೊನ್ನೆ ನಾನು ಬೀನ್ಸ್ ತೋರಿಸಿದ್ದೆ, ಅದರದ್ದು ನಮ್ಮನೆದೇ ಫ್ರೆಶ್ ಬೀನ್ಸ್ ಹಾಕಿ ಮಾಡಿರೋದು ಪಲ್ಯ, ಬೀನ್ಸ್ ಪಲ್ಯ ಚಪಾತಿಗೆ. ಸೊ ಆಸೆ ಆಗ್ತಾ ಇದೆ ತಿನ್ನೋಕ್ಕೆ ಬೇಗ. ಆ್ಯಂಡ್ ಇವಾಗ
ಆ್ಯಕ್ಚುಲಿ ನನಗಿರೋ ಪ್ರಾಬ್ಲಮಿಗೆ ಚಪಾತಿ ತಿನ್ಬಹುದಾ ಏನೋ ಗೊತ್ತಿಲ್ಲ. ಮೇ ಬಿ ಇದು ಹೀಟ್ ಅಲ್ವಾ, ಚಪಾತಿ ತಿನ್ನಂಗಿಲ್ಲ ಅನಿಸುತ್ತೆ. ಬಟ್ಟು ಎಷ್ಟು 4 ಮಂತ್ಸ್ ಆಯಿತು ನಾನು ಚಪಾತಿ ತಿಂದಲೆ. ಸೊ ಒಂದೊಂದೇ ಫುಡ್ಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಜಾಸ್ತಿ ಏನು ತಿನ್ನಲ್ಲ. ಇದು ತಿಂದುಬಿಟ್ಟು ನೀವೆಲ್ಲರೂ ಒಂದು ಸಜೆಷನ್ ಕೊಟ್ಟಿದ್ದೀರಾ ನನಗೆ, ಚಿಯಾ ಸೀಡ್ಸ್ ಇರ್ಬೋದು, ಮೂಲಂಗಿ, ಬೆಂಡೆಕಾಯಿ, ಹಾಲನ್ನು ಅಂತ. ಅದನ್ನು ಟ್ರೈ ಮಾಡ್ತೀನಿ ನಾನು ಇವಾಗ ಡೈಲಿ ನೈಟ್. ನಮ್ಮ ಅತ್ತೆ ಹೇಳಿದರು ಮೂಲಂಗಿಗೆ ಸ್ವಲ್ಪ ಮೊಸರಿಲ್ಲ ಮಜ್ಜಿಗೆನ ಒಗ್ಗರಣೆ ಇದು ಮಾಡಿಕೊಂಡು ಮೂಲಂಗಿ ತಿನ್ನು ಅಂತ ಅಂತಿದ್ರು. ಸೊ ಅದನ್ನ ಇವಾಗ ನೈಟ್ ಹೊತ್ತು ತಿಂತಾ ಇದ್ದೀನಿ ನಾನು. And thank you, thank you so much. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ. ಆ್ಯಕ್ಚುಲಿ ವ್ಯೂಸ್ ಅಷ್ಟಾಗಿಲ್ಲ ಅಂದ್ರೂ ಕಮೆಂಟ್ಸ್ಗಳು ನನಗೆ ತುಂಬ ಜನ ಮಾಡಿದ್ದೀರಾ. ಆ್ಯಂಡ್ ನನಗೆ ನಿಜವಾಗ್ಲೂ ಪಾಪ ಅನ್ನಿಸ್ತು, ನಾನೊಬ್ಳಿಗೇನೆ ಈ ಥರ ಆಗ್ತಿದೆಯಾ ಅಂತ ನಾನು ಫೀಲ್ ಮಾಡ್ಕೊಂಡಿದ್ದೆ. ಬಟ್ ಎಲ್ಲ ಕಮೆಂಟ್ ನೋಡಿದ್ಮೇಲೆ ಪ್ರತಿಯೊಂದು ಬಾಣಂತಿಗೂ ಇದು ಆಗಿದೆ, ಈ ಥರ ಆಗುತ್ತೆ ಅಂತ ಗೊತ್ತಾಯಿತು. ಆಮೇಲೆ ಭಯಪಟ್ಟಿದ್ದೆ ನಾನು, ಇದೇನಪ್ಪ ಲೈಫ್ ಟೈಮ್ ಇರುತ್ತಾ ಹೋಗಲ್ವಾ ಅಂತ ಅಂದ್ಬಿಟ್ಟು. ಸೊ ಇವಾಗ ಸ್ವಲ್ಪ ನನಗೆ ಧೈರ್ಯ ಬಂತು, ಯಾಕಂದರೆ ಇದು ಕಾಮನ್ ಆಗಿರೋದ್ರಿಂದ ಸರಿ ಹೋಗ್ಬೋದು ಅಂತ ನನಗೆ ಸ್ವಲ್ಪ ಇವಾಗ ಧೈರ್ಯ ಬಂದಿದೆ. ರಿಯಲಿ ಆ ಪೇಯ್ನ್ ಅನುಭವಿಸಿದವರಿಗೆ ಗೊತ್ತು ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಬೇರೆ ಏನು ಪಾರ್ಟ್ ಆದ್ರೂ ನಮಗೆ ಅಷ್ಟೊಂದು ಇದಾಗಲ್ಲ, ಬಟ್ ಇದು ಮೇನ್ ಬೇಸೇ ಹಿಂಗಾಗ್ಬಿಟ್ರೆ ರಿಯಲಿ ಅಪ್ಪ. ಸ್ಟಾರ್ಟಿಂಗ್ ಆದಾಗ ಪೇಯ್ನು, ಆ ಉರಿ, ಆ ಚುಚ್ಚೋದು ನೆನೆಸ್ಕೊಂಡ್ರೆ ಈಗಲೂ ಮೈ ಜುಮ್ ಅನ್ನುತ್ತೆ. ಸೊ ಆದಷ್ಟು ಪ್ಲೀಸ್ ಎಲ್ಲರೂ ಪತ್ತೆ ಗಿತ್ತೆ ಅಂತ ಏನು ಮಾಡ್ದಲೇ ನೀಟಾಗಿ ನಾರ್ಮಲ್ ಫುಡ್ಗಳು ತಿನ್ಕೊಂಡಿರಿ. ರಿಯಲಿ ತುಂಬ ಕಷ್ಟ ಪೇಯ್ನ್ ಬಂದರೆ ಅನುಭವಿಸೋದು. ಆ್ಯಂಡ್ ಇವಾಗ ಯಾರ್ಯಾರು ಅನುಭವಿಸ್ತಿದ್ದೀರಾ, ಎಲ್ಲರಿಗೂ ನಂತರ ಯಾರು ಸಫರ್ ಮಾಡ್ತಾ ಇದ್ದೀರಾ, ಬೇಗ ಎಲ್ಲರಿಗೂ ಅದು ಕ್ಯೂರ್ ಆಗಲಿ ಅಂತ ನಾನು ಅಂದ್ಕೊತೀನಿ.
ಮುದ್ದಕಂದ ಒದಿ ಮನೆ ಬೇಗ ಬೇಗ. ಅಜ್ಜಿಗಾರ ಪಟ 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 ಒದಿತೀಯಾ? ಒದಿ ಬೇಗ, ಒದಿ ಮಗನೇ ಬೇಗ ಬೇಗ ಕಂದ.
ಇವತ್ತು ಅಮ್ಮ ನನಗೋಸ್ಕರ ಮಾಡ್ತಾ ಇದ್ದಾರೆ. ಏನು ಅಮ್ಮ?
ಮೂಲಂಗಿ ಪಲ್ಯ.
ಮೂಲಂಗಿ ಪಲ್ಯ. ಸೊ ಇದು ತುಂಬ ಜನ ಕಮೆಂಟ್ ಮಾಡಿದರೆ, ನಮ್ಮ ಅತ್ತೆನೂ ಹೇಳಿದರು, ಡೈಲಿ ಒಂದು ಕಪ್ ಮೂಲಂಗಿನ ತುರಿದ್ಬಿಟ್ಟು ಒಗ್ಗರಣೆ ಹಾಕಿ ಸ್ವಲ್ಪ ಏನಾದರೂ ಮೊಸರು ಜೊತೆನ ಇಲ್ಲ ಹಾಗೆ ತಿನ್ನು ಒಂದು ಕಪ್ಪು ಸಲಾಡ್ ಥರ ಅಂತ ಹೇಳಿದರು. ಸೊ ಅದು ತಿಂದಿದ್ದೆ. ಇವಾಗ ಪಲ್ಯನೂ ಮಾಡ್ತಾ ಇದ್ದಾರೆ ಅಮ್ಮ. ಸೊ ಇದೇ ಬೆಸ್ಟು ಮೆಡಿಸನ್ ಅಂತ ಹೇಳ್ತಾರೆ ಕಾನ್ಸ್ಟಿಪೇಷನ್ಗೆ. ನೀವು ಟ್ರೈ ಮಾಡಿ, ಪರವಾಗಿಲ್ಲ ಅಂತ ಅನ್ನಿಸ್ತು. ನಾನು ಸಾಂಬಾರಿಗೆ ಪ್ರತಿಯೊಂದಕ್ಕೂ ನಾನು ಮೂಲಂಗಿ ಹಾಕ್ಕೊಂಡೆ, ಸಖತ್ತು ಮೂಲಂಗಿ ತಿಂದಿದ್ದೀನಿ. ಸೊ ನಮ್ಮಮ್ಮ ಇನ್ನೂ ಸ್ವಲ್ಪ ಟೊಮೊಟೊ, ಈರುಳ್ಳಿ ಎಲ್ಲ ಹಾಕಿ ಕಲರ್ಫುಲ್ಲಾಗಿ ಮಾಡ್ತಾ ಇದ್ದಾರೆ. ಅಮ್ಮ, ಮೂಲಂಗಿಗಿಂತ ಬೇರೆದೇ ಎಲ್ಲ ಜಾಸ್ತಿ ಇದೆ ಕಣಮ್ಮ, ಚಿತ್ರಾನ್ನ ದುಡಿ ಅನ್ನಿಸ್ತಾ ಇದೆ.
ಇಲ್ಲ ಇಲ್ಲ, ಅದು ಬೆಂದಿಲ್ಲಲ್ಲ ಇನ್ನೂ.
ಇದೆಯಾ?
ಇನ್ನೂ ಮೂಲಂಗಿ ಬೆಂದಿಲ್ಲಲ್ಲ.
ಘಮ ಘಮ ಅಂತಿದೆ. ಇದಕ್ಕೆ ಕಾಂಬಿನೇಷನ್ ಏನು?
ರೊಟ್ಟಿ.
ರೊಟ್ಟಿ.
ಅಂದರೆ
ನಮ್ಮ ಮನೆ ರೊಟ್ಟಿ ಹೇಗೆ ಅಂದರೆ ಅವತ್ತೆ ರುಬ್ಬಿ ಹಿಂಗೆ ಹುಯ್ಯೋದು, ಕೋರಿ ರೊಟ್ಟಿ ಥರ ಬರುತ್ತಲ್ಲ ಹಂಗಿರುತ್ತೆ, ಸಖತ್ತಾಗಿರುತ್ತೆ. ಇದಕ್ಕೆ ನನಗೆ ಆ್ಯಕ್ಚುಲಿ ಹಾಗಲಕಾಯಿ ಪಲ್ಯ ತುಂಬ ಇಷ್ಟ. ಬಟ್ ಏನು ಮಾಡೋದು ಇವಾಗ, ಹಾಗಲಕಾಯಿ ಪಲ್ಯ ತಿನ್ನಂಗಿಲ್ಲ, ಹಾಗಾಗಿ ಈ ಥರನೇ ಏನಾದ್ರು ತಿನ್ನಬೇಕು. ಬಟ್ ಅದಕ್ಕಿದು ಬೆಸ್ಟ್ ಕಾಂಬಿನೇಷನ್. ಈ ರೊಟ್ಟಿಗೆ ಹಾಗಲಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ.
ಇದು ನೀರು ದೋಸೆ ಮಾಡ್ತೀಯಮ್ಮ?
ಬೇಡ ಅಂದ್ರೆ ನೀರು ದೋಸೆ ನೀನು.
ಅಂದರೆ ಆ ಪಲ್ಯಗೆ ಸೆಟ್ ಆಗಲ್ಲ ನೀರು ದೋಸೆ. ಸ್ವಲ್ಪ ರೊಟ್ಟಿ ಥರನಾದರೆ ಚೆನ್ನಾಗಿರುತ್ತೆ ಅದಕ್ಕೆ.
ದೋಸೆ ಹಿಟ್ಟು ಥರನೇ ಮಾಡ್ಕೊಳೋದು.
ರೊಟ್ಟಿ ಅಂದರೆ ಆಮೇಲೆ ಇವಾಗ ಗಟ್ಟಿನೂ ತಿನ್ನಂಗಿಲ್ವಲ್ಲ ನಾನು, ಹಾಗಾಗಿ ಇದನ್ನು ಸ್ವಲ್ಪ ದೋಸೆ ಹಂಚಲ್ಲಿ ದೋಸೆ ಥರ ಮಾಡ್ತಾರೆ.
ಗಟ್ಟಿ ಬರಲ್ಲ.
ಒಂದು ಸ್ವಲ್ಪ ನಾನು ಹೊಟ್ಟೆ ಹುರ್ಕೊಳ್ಳಿ ಅಂತ ಬದನೆಕಾಯಿ ಎಲ್ಲ ಇದೆಲ್ಲ ನಮ್ಮನೇಲೇ ಬಿಟ್ಟಿರೋದು ಗಿಡದಲ್ಲಿ. ಚೆನ್ನಾಗಿ ಇದ್ದಿದ್ದರೆ ಎಲ್ಲ ಏನೇನು ವಾಂಗಿಬಾತ್ ಅಂತೆ, ಎಣ್ಣೆ ಬದನೆಕಾಯಿ ಅಂತೆ, ಏನೇನೆಲ್ಲ ಮಾಡ್ಕೊಂಡು ತಿನ್ಬೋದಾಗಿತ್ತು. ಬಟ್ ಇವಾಗ ಏನೂ ತಿನ್ನೋಕ್ಕಾಗಲ್ಲ.
ಮುಖಕ್ಕೆ ಬತ್ತು.
ಹಾಗಾಡ್ತಿದ್ದಾನಾ?
ಕೋಳಿ ಕೋತಿ
ಈ ಕಡೆ ಇತ್ತು ಇವರ ಆ ಕಡೆ ಡೋರು.
ಇವನಿಗೆ ಕೈ ಹಿಂಗೆ ಅನ್ಬೇಕೇನೋ ನೋಡು ತೆಗೆ ಅಂತ.
ಕಾಲು ಒತ್ತುತ್ತಾ ಇತ್ತಲ್ಲಿ. ಇದ್ರ ಮೇಲೆ ಕಾಲಿರ್ತಾವಲ್ಲ.
ಹೋಗಲ್ಲ ಹೋಗಲ್ಲ, ಎತ್ಕೊಳ್ಳಿ, ಮೈನ ಮುರಿತಾನೆ.
ಕುತ್ಕೊ, ಮುಖ ಮುಚ್ಕೊಂಡು ಚೆನ್ನಾಗಿ.
ಅಲ್ಲಿ ನೋಡು, ಡಾಗಿ ನೋಡು, ನೋಡು ಅಲ್ಲಿ ಡಾಗಿ. ಆಡು ಆಡು, ಹೇ ಡಾಗಿ ಆಡು, ಅತ್ತ ಮಾಡು, ಅತ್ತ ಮಾಡು ಡಾಗಿಗೆ, ಅತ್ತ ಮಾಡು, ಅತ್ತ ಮಾಡು ಮಗನೇ, ಅತ್ತ ಮಾಡು ಮಗನೇ, ಅತ್ತ ಮಾಡು ಮಗನೇ. ಐ ಹಂಗೆ ಅತ್ತ ಮಾಡು, ಆ ಕಡೆ ತಿರ್ಕೊಂಡು ಅತ್ತ ಮಾಡು ಮಗನೇ, ಆ ಕಡೆ ಡಾಗಿ ಕಡೆ ತಿರ್ಕೊಂಡು ಅತ್ತ ಮಾಡು, ಅತ್ತ ಮಾಡು ಮಗನೇ, ಏ ಅತ್ತ ಮಾಡು ಮಗನೇ. ಒಬ್ಬ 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 ನಾಟ್ಕ ನಾಟ್ಕುದ್ಕೆಮ್ಮು, ಅತ್ತ ಮಾಡು ಮಗನೇ, ಅತ್ತ ಮಾಡು, ಡಾಗಿಗೆ ಅತ್ತ ಮಾಡು. ನೋಡು ಆ ಕಡೆ ಹೋಗ್ತಾ ಇದೆ ಡಾಗಿ, ಡಾಗಿ ಆ ಕಡೆ ಹೋಗ್ತಿದೆ ನೋಡು, ಅತ್ತ ಮಾಡು, ಅತ್ತ ಮಾಡು ಕಂದ, ಏ ಅತ್ತ ಮಾಡು ಕಂದ. ಏನ್ರಿ ನಿಮ್ದು, ಏನ್ರಿ ನಿಮ್ದು, ಅತ್ತ ಮಾಡ್ರಿ, ಅತ್ತ ಮಾಡ್ರಿ. ಸೊ ಫ್ರೆಂಡ್ಸ್, ನಮ್ಮ ಪಾಪುಗೆ ನಾವು ಮೊಬೈಲ್ ಗಿಬೈಲ್ ಏನೂ ನಾವು ತೋರಿಸಲ್ಲ ಆ್ಯಕ್ಚುಲಿ. ಬಟ್ ನಾನೇನಾದರೂ ಅವನದು ಫೋಟೋ ತೆಗಿಬೇಕು, ವೀಡಿಯೋ ಮಾಡಬೇಕು ಅಂತ ಹಿಂಗೆ ಮೊಬೈಲ್ ಇಟ್ಕೊಂಡ್ರೆ ಪಟ್ಟನ ಅವನು ಮೊಬೈಲ್ ನೋಡ್ತಾನೆ, ಅಷ್ಟು ಕಾನ್ಷಿಯಸ್ ಆಗಿಬಿಡ್ತಾನೆ ಮೊಬೈಲ್ ಇಟ್ಕೊಂಡ್ರೆ. ಮೇ ಬಿ ನಾನು ಪ್ರೆಗ್ನೆಂಟ್ ಇರುವಾಗೆಲ್ಲ ಹಾಯ್ ಫ್ರೆಂಡ್ಸ್ ಅಂತ ವ್ಲಾಗ್ ಮಾಡಿರೋದೇ ಜಾಸ್ತಿ ಆಗಿದೆ. ಸೊ ಅದ್ರದ್ದು ಇರುತ್ತಲ್ವ, ಏನೋ ಇವಾಗ ಒಂದು ಫೋಟೋ ತೆಗಿಯೋಕ್ಕೆ ಏನು ಅಂತ ಮೊಬೈಲ್ ಇಟ್ಕೊಂಡ್ರು ಅಷ್ಟೇ ಸಖತ್ ಕಾನ್ಷಿಯಸ್ ಆಗಿ ಹಿಂಗೆ ನೋಡ್ಬಿಡ್ತಾನೆ. ಆಮೇಲೆ ಅವ್ನು ತುಂಬ ಚೆನ್ನಾಗಿ ಆಟ ಆಡ್ತಿದ್ರೆ, ನಗಾಡ್ತಿದ್ರೆ ಹಿಂಗೆ ಮೊಬೈಲ್ ಇಟ್ಕೊಂಡಿದ ತಕ್ಷಣ ಸೈಲೆಂಟ್ ಆಗ್ಬಿಡ್ತಾನೆ ಹಂಗೆ. ಸೊ ನೋಡೋಣ ಇನ್ನು ಮುಂದಕ್ಕೆ ಏನದು ನಾವು ಇನ್ನು ಮುಂದಕ್ಕೆ ಇವನು ಬೇಕಿದ್ರೆ "Hi friends, welcome back to my ಅಮ್ಮ ಚಾನಲ್" ಅಂತ ಅಂದರು ಅಂದ್ಬಿಡ್ತಾನೆ ಮೊಬೈಲ್ ಇಟ್ಕೊಂಡು. ನಾವೇನು ಕೊಡಲ್ಲ, ಬಟ್ ಗೊತ್ತಲ್ಲ ಮಕ್ಳುಗಳು ಎಷ್ಟು ಶಾರ್ಪ್ ಇರ್ತಾರೆ ಅಂತ. ಸೊ ಇವನು ಮೇ ಬಿ ಹಂಗೆ ಮಾಡಿದ್ರು ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಸದ್ಯಕ್ಕೆ ಈ ಟೂ ಟಾಯ್ಸ್ ನಮ್ಮ ಪಾಪುಗೆ ಒಳ್ಳೆ ಕಂಪ್ನಿ ಕೊಡ್ತಾ ಇದೆ. ಒಂದು ಬೆಕ್ಕು, ಇನ್ನೊಂದು ನಾಯಿ. ಸೊ ಎಷ್ಟು ಕ್ಯೂಟಾಗಿದೆ ಗೊತ್ತಾ ಇದು? ಅಂದರೆ ಇದು ಸೌಂಡ್ ಮಾಡ್ಕೊಂಡು ಮೂವ್ ಆಗೋದ್ರಿಂದ ಅವನು ಸ್ವಲ್ಪ ಬೇಗ ನೋಡ್ತಾನೆ, ಅದನ್ನು ಮುಟ್ಟಕ್ಕೆ ಹೋಗ್ತಾನೆ, ನಗಾಡ್ತಾನೆ. ಸೊ ಸದ್ಯಕ್ಕೆ ನಮ್ಮ ಪಾಪು ಕಂಪ್ನಿ ಕೊಡ್ತಿರೋದು ಈ ಎರಡು ಟಾಯ್ಸ್ ಕಡೆ. ಇದನ್ನು ನಿವಿಗೆ ಅವರ ಒಬ್ಬರು ಕ್ಲೈಂಟ್ ಯಾರು ಮಲೇಷ್ಯಾಯಿಂದ ಗಿಫ್ಟ್ ಕೊಟ್ಟಿದ್ದೆ ಆ್ಯಕ್ಚುಲಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ತರಿಸ್ಬೇಕಂತಿದ್ವಿ, ಬಟ್ ಏನೋ ಗಿಫ್ಟು ಸಿಕ್ತು. ಹಾಗಾಗಿ ತುಂಬ ಕ್ಯೂಟಾಗಿದೆ. ನಿಮ್ಮ ಮನೇಲೂ ಏನಾದರೂ ಬೇಬಿಗಳಿದ್ದರೆ ಈ ಥರ ತರಿಸಿ. ನಿಜವಾಗ್ಲೂ ತುಂಬ ವರ್ತಿದೆ ಇದು. ಯಾಕಂದರೆ ಇದೇನಾದ್ರು ಶೆಲ್ ಏನಾದರೂ ಹೋಯ್ತು ಅಂತ ಅಂದ್ರೂ, ಶೆಲ್ಲಿಂದಿದು, ಅಕಸ್ಮಾತ್ ಶೆಲ್ ಹೋಯ್ತಂದ್ರೂ ಇದನ್ನ ಶೋಗಿಗೆ ಇಡ್ಬೋದು. ಕ್ವಾಲಿಟಿ ಎಲ್ಲ ಸೂಪರಾಗಿದೆ. ಆಮೇಲೆ ಏನು ಒಡೆದೋಗೋದು ಅದು ಇದು ಏನೂ ಆಗಲ್ಲ. ವಾಶು ಮಾಡ್ಬೋದು ನಾವು. ಸೊ ವರ್ತಿದೆ ಈ ಒಂದು ಟಾಯ್ಸು. ಯಾರು ತಗೊಳ್ಳೋದಿದ್ರೂ ಈ ಥರದ್ದು ತಗೊಳ್ಳಿ, ತುಂಬ ಚೆನ್ನಾಗಿದೆ.
ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ತುಂಬ ಜನ ನನಗೆ ಪಾಪು ಫೇಸ್ ಯಾವಾಗ ರಿವೀಲ್ ಮಾಡ್ತೀರಾ ಅಂತ ಕೇಳ್ತಿದ್ದೀರಾ. ಸೊ ಆದಷ್ಟು ಬೇಗ ಹೇಳ್ತೀನಿ ಯಾವಾಗ ಅಂತ ಅಂದ್ಬಿಟ್ಟು. ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.